ಮಿತ್ರರಿಗೆ, ಕನ್ನಡ ಚಲನಚಿತ್ರರಂಗದ ಮುನ್ನಡೆಸ್ತಾ ಇರ್ತಕ್ಕಂಥ ಹಿರಿಯ ಜೀವಗಳಿಗೆ, ನಮಗೆ ಮಾರ್ಗದರ್ಶಕರಾಗಿರ್ತಕ್ಕಂಥವರಿಗೆ, ನನ್ನ ಸ್ನೇಹಿತರಿಗೆ, ನಮ್ಮ ಚಿತ್ರಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲ ಹಿತೈಷಿಗಳಿಗೆ ನಾನು ಮೊದಲನೇದಾಗಿ ನಮಸ್ಕಾರಗಳನ್ನು ತಿಳಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಹಿಕೋರಾ ನೀಲಕಂಠೇಶ್ವರ ಕಂಪನಿ ಚಿತ್ರದ ಆ ಸಂಸ್ಥೆಯ ಒಂದು ಮೊದಲ ಕಾಣಿಕೆ ಹಿಕೋರಾ. ಹಿಕೋರಾ ಚಿತ್ರದಲ್ಲಿ ಅಲ್ಲೇ ನಿಂತ್ಕೊಳ್ಳಿ, ನಿರ್ದೇಶಕ ಮತ್ತು ಮುಖ್ಯ ಪಾತ್ರವನ್ನು ವಹಿಸಿರ್ತಕ್ಕಂಥ ನಾಯಕ ನಟ ನೀನಾಸಂ ಕಿಟ್ಟಿ. ಸೊ ಅವರಿಗೆ ಶುಭವನ್ನು ಕೋರಲಿಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಅದರ ನಿರ್ಮಾಪಕರಾದಂತಹ ರತ್ನ ಶ್ರೀಧರ್ ಅವರಿಗೂ ನಾನು ವೇದಿಕೆಗೆ ಆಹ್ವಾನ ಮಾಡ್ತೀನಿ, ದಯಮಾಡಿ ಬನ್ನಿ. ಹಿಕೋರಾ ಒಂದು ವಿಶೇಷವಾದ ಒಂದು ಶೀರ್ಷಿಕೆ ಹಿಕೋರಾ ಅಂತ.
ವೇದಿಕೆಯಲ್ಲಿರುವ ಎಲ್ಲ ಕನ್ನಡ ಚಿತ್ರರಂಗದ ಪ್ರಮುಖ ಸಂಸ್ಥೆಗಳ ಅಧ್ಯಕ್ಷರು, ಅಧ್ಯಕ್ಷರುಗಳೇ ಮತ್ತು ಹಿಕೋರಾ ಚಿತ್ರದ ನಿರ್ಮಾಪಕರೇ, ನಿರ್ದೇಶಕರೇ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರೇ, ಚಿತ್ರ ಹಿ ಹಿಕೋರಾ ಚಿತ್ರದ ತಂಡದವರೇ, ಈಗಾಗಲೇ ಎಲ್ಲ ನಾನು ಚರ್ವಿತ ಚರ್ವಣ ಆದರೆ ಸರಿ ಹೋಗೋದಿಲ್ಲ, ಸರಳವಾಗಿ ಮುಗಿಸ್ತೀನಿ ಮಾತನ್ನ. ಹಿಕೋರಾ ಚಿತ್ರಕ್ಕೆ ಮೊದಲಿಗೆ ಶುಭವಾಗಲಿ. ನನಗೆ ಬರ್ತಾ ಪೂರ್ಣಚಂದ್ರ ತೇಜಸ್ವಿ ಅವರು ಹಾಡುಗಳನ್ನು ಕಳಿಸಿದ್ರು, ಕೇಳ್ಕೊಂಡು ಬನ್ನಿ ಗುರುಗಳೇ ಬರ್ತಾ ಅಂತ. ಸೊ ಅಲ್ಲಿಂದ ಕರೆಕ್ಟಾಗಿ ಇಲ್ಲಿ ಬರೋ ಹೊತ್ತಿಗೆ ಎಲ್ಲ ಹಾಡುಗಳು ಮುಗಿದ್ವು. ಭಾಳ ಇಂಪ್ರೆಸಿವ್ ಆಯಿತು. ಏನಂತಂದರೆ, ಸಹಜವಾಗಿ ನಾವು ಹಾಡು ಚೆನ್ನಾಗಿದೆ ಅನ್ನುವ ಅಂತ ಅಂದ ಮಾತ್ರಕ್ಕೆ ಅಲ್ಲಿಗೆ ಮುಗಿಯೋದಿಲ್ಲ. ಪೂರ್ಣಚಂದ್ರ ತೇಜಸ್ವಿ ಕನ್ನಡದ ದೇಸಿ ಧ್ವನಿ, ನಮ್ಮ ನೆಲದ, ವಿಶೇಷವಾಗಿ ಮೈಸೂರು ಸೀಮೆಯ ಧ್ವನಿ. ಆ ಸಂಗೀತ, ಅವರ ಸಂಗೀತ ಒಂದು ರಂಗ ರಂಗದಿಂದ, ರಂಗಮಂದಿರದಿಂದ, ರಂಗ ಭೂಮಿಯಿಂದ ಪ್ರೇರಿತಗೊಂಡ ಸಂಗೀತ ಅವರದ್ದು, ಮತ್ತು ಜನಪದ ನೆಲೆಯನ್ನು ಒಳಗೊಂಡಂಥ ಸಂಗೀತ. ಇವು ಪಕ್ಕ ದೇಸಿ ಧ್ವನಿ. ಇಂಥ ಧ್ವನಿಯ ಸಂಗೀತ ನಿರ್ದೇಶಕರಿಗೆ ಇನ್ನಷ್ಟು ಮತ್ತಷ್ಟು ಹೆಚ್ಚು ಸಿನಿಮಾಗಳು ಮತ್ತು ಹಾಡುಗಳನ್ನು ಮಾಡುವ ಅವಕಾಶ ಸಿಗಬೇಕು ಅಂತ ನಾನು ಭಾವಿಸ್ತೀನಿ. ಅಂದರೆ ಅವ್ರಿಗೆ ಈ ಅವಕಾಶ ಇಲ್ಲ ಅಂತ ಅಲ್ಲ, ಅವರಿಗೆ ಇರುವ ಅವಕಾಶ ಕಡಿಮೆ ಅಂತ ನನ್ನ ಭಾವನೆ. ಇನ್ನಷ್ಟು ಮತ್ತಷ್ಟು ಬರಬೇಕು. ಯಾಕೆಂದರೆ ಅವರು ನಾವಾಗಲೇ ನೋಡಿದ ಆ ಒಂದು ಏಳಿ ಎದ್ದೇಳಿ ಹಾಡಿನಲ್ಲಿರುವಂಥ ಆ ಕಮರ್ಷಿಯಲ್ ಪಾಶ್ಚಾತ್ಯ ಸಂಗೀತ ಆಗ್ಬೋದು. ನಿಮಗೆ ನನಗೆ ಇನ್ನೊಂದು ವಿಶೇಷವಾಗಿ ಹೇಳಬೇಕು, ಅಭಿನಂದನೆಗಳು ಗಣೇಶ್ ಹೆಬ್ರಿ ಅವರಿಗೆ. ಆ ಎರಡನೇ ಹಾಡು ಏನು ಯಕ್ಷಗಾನದ ಶೈಲಿಯಲ್ಲಿ ಹಾಡಿದ್ದಾರೆ, ಅಂಥ ಧ್ವನಿ ಕನ್ನಡಕ್ಕೆ ತುಂಬ ಕಡಿಮೆ. ಆ ಸ್ಥಾಯಿಯಲ್ಲಿ ಹಾಡುವ ಧ್ವನಿಗಳು ಕನ್ನಡಿಗರ ಕನ್ನಡಿಗ ಕನ್ನಡ ಕನ್ನಡ ಗಾಯಕರಲ್ಲಿ ಕಡಿಮೆ ನಮಗೆ ಸಿಗುವಂಥದ್ದು. ಅವರನ್ನು ಹೆಚ್ಚು ಬಳಸ್ಕೋಬೇಕು. ವಾಸವಿ ಅಂತ ಇನ್ನೊಬ್ಬ ಗಾಯಕಿ ಕೂಡ ಹೊಸ ಗಾಯಕಿ ಹಾಡಿದ್ದಾರೆ. ಇನ್ನು ಇನ್ನೆರಡು ಹಾಡು ಏನಿದೆ ಅದನ್ನು ಕೇಳಿದೆ ನಾನು, ಅದು ತುಂಬ ಚೆನ್ನಾಗಿದೆ. ಇಷ್ಟು ಆಡಿಯೋ ಆದರೆ ಇನ್ನು ಕೃಷ್ಣ ಪೂರ್ಣ ನೀನಾಸಂ ಅಂತಲೇ ನನಗೆ ಗೊತ್ತು. ಕಿಟ್ಟಿ, ನೀನಾಸಂ ಕಿಟ್ಟಿ, ನೀನಾಸಂ ನಿರ್ಮಾಪಕಿ, ನೀನಾಸಂ ನಿರ್ದೇಶಕ, ನೀನಾಸಂ ಕಲಾವಿದ ಮತ್ತು ನೀನಾಸಂನ ಅನೇಕ ಕಲಾವಿದರ ತಂಡ ಹೆಗ್ಗೋಡಿನಿಂದ ಬಂದು ಇಲ್ಲೊಂದು ಸಿನಿಮಾ ಮಾಡುವ ಒಂದು ಪ್ರಯತ್ನ ಮಾಡಿದಾರಲ್ಲ, ಆ ಪ್ರಯತ್ನಕ್ಕೆ ಮೊದಲಿಗೆ ಅಭಿನಂದನೆಗಳು. ರಂಗಭೂಮಿಯ ಅದರಲ್ಲೂ ಆ ಥರದ ಒಂದು ಶಿಸ್ತಾದ ನೀನಾಸಂನಂಥ ಹಿನ್ನೆಲೆಯಿಂದ ಬಂದಂಥ ರಂಗ ಕಲಾವಿದರು, ರಂಗಕರ್ಮಿಗಳು ಸಿನಿಮಾವನ್ನು ಕಟ್ಟಿಕೊಡುವಾಗ ಖಂಡಿತ ಅದರಲ್ಲಿ ಒಂದು ವಿಶೇಷವಾದ ಧ್ವನಿ ಅಡಗಿರುತ್ತೆ, ಆ ಕಥೆಯಲ್ಲಿ ಒಂದು ಧ್ವನಿ ಇರುತ್ತೆ ಅಂತ ನಾವು ನಂಬಬಹುದು. ಆ ನಂಬಿಕೆಯನ್ನ ಬಹುಶಃ ಅವರು ಟೈಟ್ಲಿಂದಲೇ ಶುರು ಮಾಡಿದ್ದಾರೆ. ಹಿಕೋರಾ ಅನ್ನುವ ಟೈಟ್ಲಿಂದ ಹಿಡಿದು ಮತ್ತು ಅವ್ರೇನು ಹಾಡುಗಳನ್ನು ಮಾಡ್ಕೊಂಡಿದ್ದಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಹಿಕೋರಾ ಚಿತ್ರತಂಡಕ್ಕೆ, ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ಸಿನಿ ದಿಗ್ಗಜರಿಗೆ, ಅದರಲ್ಲೂ ಕೂಡ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರು ಹಾಗೂ ಪ್ರದರ್ಶಕರ ಸಂಘದ ಹಾಲಿ ಅಧ್ಯಕ್ಷರು ಹಾಗೆ ನಿರ್ಮಾಪಕರ ಸಂಘದ ಅಧ್ಯಕ್ಷರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವರೆಲ್ಲರಿಗೂ ನಮಸ್ಕಾರಗಳು. ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಮಾಜಿ ಅಧ್ಯಕ್ಷರುಗಳಾದ ನಾಗೇಂದ್ರ ಪ್ರಸಾದ್ ಸರ್ ಹಾಗೆ ತೇಜ ಸರ್ ಇಬ್ಬರು ನಮ್ಮ ಜೊತೆಯಲ್ಲಿರೋದು ನನಗೆ ಅದು ತುಂಬಾ ಸಂತೋಷ ಆಗಿದೆ. ನನಗೆ ಸಿನಿಮಾ ನೋಡಿದಾಗ, ಸಾರಿ ಹಾಡು ನೋಡಿದಾಗ ನನಗೆ ಅನಿಸಿದ್ದು, ಒಂದು ಹಾಡು ಅಂತೂ ಏನೋ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಿದ್ದಾರೆ ನಿರ್ದೇಶಕರು ಮತ್ತು ಸಂಗೀತ ನಿರ್ದೇಶಕರು, ಸಿಚುವೇಶನ್ ಸಾಂಗು. ಹಾಗೆ ಪೂರ್ಣಚಂದ್ರ ಅವರು ಸಂಗೀತಕ್ಕೆ ತನ್ನ ಪೂರ್ಣ ಎಫರ್ಟ್ನ ಹಾಕಿದ್ದಾರೆ ಅಂತ ನಾವು ಹೇಳ್ಬೋದು, ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ನಿರ್ದೇಶಕರು ನಿರ್ದೇಶನಕ್ಕಿಂತ ಜಾಸ್ತಿ ಸ್ವಲ್ಪ ನಟನೆಯ ಬಗ್ಗೆ ಜಾಸ್ತಿ ಒತ್ತಿದ್ದಂಗಿದೆ, ಅದರಲ್ಲೇ ಸ್ವಲ್ಪ ಗ್ಲಾಮರ್ ತುಂಬಿಕೊಂಡಂಗಿದೆ. ಹೇಗಿದ್ರು ಕೂಡ ನೀನಾಸಮಲ್ಲಿ ಸೃಷ್ಟಿಯಾದಂಥ ಪ್ರತಿಭೆ ಚಿತ್ರರಂಗಕ್ಕೆ ಪ್ರವೇಶಗೊಂಡಿದೆ. ಅವರಿಗೆ ಒಳ್ಳೆಯದಾಗಬೇಕು. ಅವರು ನಿರ್ದೇಶನದಲ್ಲೂ ಮಿಂಚಬೇಕು, ನಟನಾಗಿಯೂ ಕೂಡ ಮಿಂಚಬೇಕು. ಯಾಕೆಂದರೆ ಅವರು ನಟನೆಯಲ್ಲೂ ಕೂಡ ಅದ್ಭುತವಾಗಿ ಅಭಿನಯ ಮಾಡಬಲ್ಲರು ಅನ್ನೋದನ್ನ ಕೆಲವು ಶಾಟ್ಗಳು, ಕೆಲವು ಚಿತ್ರಿಕೆಗಳ ಮುಖಾಂತರ ನಮ್ಗೆ ಗೊತ್ತಾಗುತ್ತೆ. ಹಾಗೆ ಚಿತ್ರ ನಿರ್ಮಾಣ ಮಾಡಿದಂಥ ರತ್ನ ರತ್ನ ಶ್ರೀಧರ್ ಅವರು, ಅವ್ರಿಗೂ ಶುಭವಾಗಲಿ. ನಮಗೆ ಮುಂದಿನ ದಿನಗಳಲ್ಲಿ ನೀವು ಸಿನಿಮಾಗಳನ್ನು ಏನು ಸಿನಿಮಾ ಮಾಡ್ತೀರಾ, ಆ ಸಿನಿಮಾ ಮಾಡಿದಾಗ ಯಾವುದೇ ಕಾರ್ಯಕ್ರಮ ಇರಲಿ, ಆಯಾ ಸಂದರ್ಭಕ್ಕೆ ಅನುಗ ಅನು ಅನುಸಾರವಾಗಿ ನೀವು ಸರಿಯಾದ, ಯಾಕಂದ್ರೆ ನೀನಾಸಮಲ್ಲಿ ಕಲಿತು ಬಂದ ಪ್ರತಿಭೆ ಆದ್ದರಿಂದ ಎಲ್ಲ ಶಿಸ್ತುಬದ್ಧವಾಗಿ ಮಾಡ್ತೀರ ಅನ್ನೋ ನಂಬಿಕೆ ಇದೆ. ಅದನ್ನು ಕೂಡ ಮುಂದೆ ಮುಂದುವರಿಸಿ ಇಡೀ ಚಿತ್ರ ತಂಡಕ್ಕೆ ಶುಭವಾಗಲಿ ಅಂತ ಹೇಳ್ತಾ, ಹಾಗೆ ಈ ಸಿನಿಮಾವನ್ನ ವಿತರಣೆ ಮಾಡಲು ಮೊದಲ ಬಾರಿಗೆ ತೇಶಿ ವೆಂಕಟೇಶ್ ಮತ್ತು ಅವರ ತಂಡ ಕೈ ಹಾಕಿದೆ ಹಿಕೋರ ಮುಖಾಂತರ. ಹಿಕೋರ ಸಿನಿಮಾ ಸಿನಿಮಾವನ್ನ ಅವರು ಬಿಡುಗಡೆ ಮಾಡಿ ಅವರು ಯಶಸ್ವಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಬ್ಬ ದೊಡ್ಡ ಹಂಚಿಕೆದಾರರಾಗಿ ನಿಲ್ಲಿ. ಹಾಗೆಯೇ ಹಿಕೋರ ಹಿಕೋರ ಪಾತ್ರದಲ್ಲಿ ಅಭಿನಯ ಮಾಡಿದ ಆ ನಮ್ಮ ಏನು ನಾ ಕಿಟ್ಟಿ, ನೀನಾಸಂ ಕಿಟ್ಟಿ, ಹಿಕೋರ ಅಂದ್ರೆ ಅವ್ರು ಏನೋ ಬಿಟ್ಟು ಕೊಡ್ಲಿಲ್ಲ, ಕೊಡದಿದ್ರು ಕೂಡ ಅವರೇ ಹಿಕೋರ ಅನ್ನೋದು ಗೊತ್ತಾಗುತ್ತೆ. ಸಿನಿಮಾದಲ್ಲಿ ಅವರೇ ಹಿಕೋರ ಅನ್ನೋದು ಖಂಡಿತವಾಗಿ ಗೊತ್ತಾಗುತ್ತೆ. ಅದರಿಂದ ಸಿನಿಮಾ ಎಲ್ರಿಗೂ ಗೊತ್ತಾಗುತ್ತೆ ಅಲ್ಲ ಗೊತ್ತಿಲ್ಲ, ನನಗಂತೂ ಗೊತ್ತಾಯ್ತು ಸಿನಿಮಾದಲ್ಲಿ ಏನೋ ವೈರಸ್ ಇರುತ್ತೆ, ಇವರು ಹಿಕೋರವಾಗಿ ಎಂಟ್ರಿ ಆಗುತ್ತಾರೆ ಅನ್ನೋದು ಖಂಡಿತವಾಗಿ ಗೊತ್ತಾಗಿದೆ. ಒಳ್ಳೆ ಒಂದು ಸಂದೇಶವನ್ನ ಕೊಟ್ಟಿದ್ದೀರಾ ಅಂತ ಅನ್ಕೊಂಡು ಸಿನಿಮಾಕ್ಕೆ ಶುಭಾಶಯ ಕೋರ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ನಮಸ್ಕರಿಸ್ತಾ, ಹಾಗೆ ಸಭಾಂಗಣದಲ್ಲಿರ್ತಕ್ಕಂಥ ಎಲ್ಲ ಚಿತ್ರಾಭಿಮಾನಿಗಳು ಮತ್ತು ಚಿತ್ರತಂಡಕ್ಕೆ ಸಂಬಂಧಪಟ್ಟಂತಹ ತಾಂತ್ರಿಕ ವರ್ಗದವರು ಮತ್ತು ಸ್ನೇಹಿತರುಗಳು, ಬಂಧು ಬಳಗದವರು ಎಲ್ರಿಗೂ ನಮಸ್ಕರಿಸ್ತಾ, ವೇದಿಕೆ ಮೇಲೆ ನಮ್ಮ ಹಿರಿಯರು, ನಾವು ಸಾಮಾನ್ಯವಾಗಿ ಚಿತ್ರರಂಗದಲ್ಲಿ ನಾವು ಎಂಟ್ರಿ ಕೊಟ್ಟಾಗಿಂದ ನಾವೇನ ತಪ್ಪು ಮಾಡಿದ್ರೆ ಇದು ತಪ್ಪು, ಸರಿ ಮಾಡಿದ್ರೆ ಸರಿ, ಅಥವಾ ಸ್ವಲ್ಪ ಎಡವುದ್ರೆ ಬೇಡ ಸ್ಟ್ರೈಟಾಗಿ ನಡ್ಕೊಂಡು ಹೋಗು ಅಂತ ಹೇಳ್ಕೊಡತಕ್ಕಂಥ ನನ್ನ ಅಣ್ಣನ ಸಮಾನರು ಕೆ ವಿ ಚಂದ್ರಣ್ಣವರು, ಹಾಗೆಯೇ ನಾಗೇಂದ್ರ ಪ್ರಸಾದ್ ಅವರು, ನಮ್ಮ ನಿರ್ದೇಶಕರ ಸಂಘದವರು ಎಲ್ಲ, ನಾರಾಯಣ ಅವರು ಎಲ್ಲ ಇದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ನಾನು ಮೇನು ಇದು ಮಾಡಬೇಕಾಗಿರೋದು ರತ್ನಾಕ ಅವ್ರ ಬಗ್ಗೆ. ರತ್ನಮ್ಮ ಅವರು ಹೊಸ ನಿರ್ಮಾಪಕರು, ಭವಿಷ್ಯದಲ್ಲಿ ಅವರು ಉಜ್ವಲವಾಗಿ ಬೆಳೀಲಿ. ಹಾಗೆಯೇ ಮೊದಲನೇ ಹೆಜ್ಜೆನೇ ಭಾಳ ಕೇರ್ಫುಲ್ಲಾಗಿ ಇಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. Because Kitty Kitty ಅವರು ನಟನೆ ಜೊತೆಯಲ್ಲಿ ನಿರ್ದೇಶನನೂ ಮಾಡಿಕೊಂಡು, ಆಮೇಲೆ ಒಂದು ಅನಿಸ್ತು ನಿಮ್ಮನ್ನು ನೋಡಾದ್ಮೇಲೆ, ನೀವು ಸೋಲೋ ಹೀರೋ ಆಗಿ ಮೆರಿಬೇಕು ಅನ್ನೋ ಒಂದೇನು ಉದ್ದೇಶ ನಿಮ್ಗೆ ಇದ್ದಂಗಿಲ್ಲ, ಜೊತೆಯಲ್ಲಿ ಇನ್ನೊಂದಿಬ್ಬರು ಜೊತೆಲಿ ಕರ್ಕೊಂಡಿದ್ದೀರಿ ಅಲ್ವರಾ? ಸೊ ಹಿಂಗಾಗಿ ಅದೇನು ಆ ಸಂಶಯ ನಿಮ್ಮ ಮೇಲೆ ಯಾರು ಭವಿಷ್ಯದಲ್ಲೂ ಕೂಡ ಪಡಂಗಿಲ್ಲ. ಅಂದರೆ ಆ ಸ್ವಾರ್ಥ ಇಲ್ಲ ನಿಮ್ಮಲ್ಲಿ, ಸಬ್ಜೆಕ್ಟ್ ಅಂತದ್ದು ಹುಡ್ಕೊಂಡಿದ್ದೀರಿ. ಸೊ ಹೀಗಾಗಿ ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಪೂರ್ಣಚಂದ್ರ ತೇಜಸ್ವಿ ಅವರು ಅವರ ಒಂದು ಆ ಐದು ಅಂದರು ಅದ್ರಲ್ಲಿ ಮೂರು ನೋಡಿದ್ದೀವಿ, ಮೂರು ಒಂದಕ್ಕೊಂದಕ್ಕೂ ಸಂಬಂಧ ಇಲ್ದೇನೆ, ಅಂದರೆ ಅದರದೇ ಆದಂಥ ಜಾನರ್ಗಳಲ್ಲಿ ಅದನ್ನು ತೋರಿಸ್ಕೊಂಡು ಹೋಗ್ತೀರಿ. ಬಟ್ ನನಗೆ ಎರಡನೇ ಸಾಂಗ್ ನೋಡಿದಾಗ ಒಂದು ಅನಿಸ್ತು, ನನಗನ್ಸಿದ್ದನ್ನ ಈಗ ಪ್ರಾಮಾಣಿಕ ಅಂತ ಯಾರು ಹೇಳಿದ್ರು, ಪ್ರಾಮಾಣಿಕವಾಗಿ ಹೇಳ್ರಿ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಡೈರೆಕ್ಟರ್ ನೀವಲ್ಲಿ ಹೇಳಿದ್ದು. ಎರಡನೇ ಸಾಂಗ್ ನೋಡ್ತಿದ್ದಂಗೆ ಏನು ಅನಿಸ್ತಪ್ಪ ಅಂದರೆ, ಈ ಲವ್ ಮಾಡುವಾಗ ಯಾರು ದೋಸ್ಗಳನ್ನ ಜಾಸ್ತಿ ಪಕ್ಕದಲ್ಲಿ ಹಾಕೊಂಡು ಓಡಾಡಬಾರ್ದು, ನಾಳೆ ಅವರೇ ನಮಗೆ ಪೂರಕವಾಗ್ಬಿಡ್ತಾರೆ ಅನ್ನೋಂಥದ್ದು, ಮಾರಕವಾಗ್ಬಿಡ್ತಾರೆ. ಓಪನಿಂಗಲ್ಲಿ ಪೂರಕವಾಗಿರ್ತಾರೆ, ಆಮೇಲೆ ಮಾರಕವಾಗ್ಬಿಡ್ತಾರೆ ಅನ್ನೋ ಒಂದು ಏನೋ ಒಂದು ಆ ಸಾಂಗಲ್ಲಿ ಆ ಥರ ಇದ್ದಂಗೆ ಇತ್ತು ಬಾಸ್, ನನಗೆ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಇವತ್ತು ವಿಶೇಷತೆ ಅಂದರೆ, ಈ ಚಿತ್ರವನ್ನ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥವ್ರು ಹೊಸ ನಿರ್ಮಾ ಹಂಚಿಕೆದಾರರ ಸಂಸ್ಥೆ ಟಿ ಸಿ ವೆಂಕಟೇಶ್ ಆ್ಯಂಡ್ ತಂಡ. ಅದೇನೋ ಇದನ್ನ ಹೇಳಿದ್ರಿ ಬಾಸ್ ಅಲ್ಲ ನಾಗೇಶ್, ಮೂವಿ ಟೈಮ್ ಡಿಸ್ಟ್ರಿಬ್ಯೂಟರ್ಸ್, ಅದು ಮೈಂಡಲ್ಲಿ ಇರಲಿಲ್ಲ. ಸೊ ಎಲ್ಲ ನಿಮ್ಮ ನಮ್ಮ ನರಸಿಂಹ ಅವರಾಗ್ಬೋದು, ನಾಗೇಶ್ವರ ಆಗ್ಬೋದು, ಎಲ್ಲ ಸೇರಿಕೊಂಡು ಮಾಡ್ತಾ ಇರೋದ್ರಿಂದ ಇಲ್ಲಿ ಓವರ್ ಆಲ್ ಎಲ್ಲವೂ ಪ್ರಾಮಾಣಿಕವಾಗಿದೆ ಅನ್ನೋದಂತೂ ಅನಿಸುತ್ತೆ. ಆಮೇಲೆ ನಮ್ಮ ದೀಪು ತುಂಬ ಸ್ವಭಾವತಃ ತುಂಬ ಮೃದು ಸ್ವಭಾವದವರು, ಟಿ ಸಿ ವೆಂಕಟೇಶ್ ಅವರ ಹಳೆ ಚಿತ್ರದ ನಾಯಕ ನಟರು ಕೂಡ ಅಲ್ವರಾ. ಸೊ ನಮ್ಮ ಡೈರೆಕ್ಟ್ರು ಮೊದಲನೇ ಚಿತ್ರನ ಹಂಚಿಕೆ ಮಾಡ್ತಾ ಇದ್ದಾರೆ, ಹಿಂಗಾಗಿ ಅವ್ರಿಗೆ ಶುಭ ಕೋರೋಣ ಅಂತ ಅವರು ಕೂಡ ಬಂದಿದ್ದಾರೆ. ಓವರ್ ಆಲ್ ಆ ಮೂರು ನೋಡಿದ್ರ ಪ್ರಕಾರ ಎಲ್ಲವೂ ಡಿಫ್ರೆಂಟ್ ಆಗಿದೆ. ಅಣ್ಣ ಅವರು ಹೇಳಿದಾಗೆ ಏನಾದರೂ ಸರಿ ತಪ್ಪುಗಳು ಇದ್ರೆ ಅಂತಕ್ಕಂಥದ್ದನ್ನ ಈ ಥರ ಸರಿ ತಪ್ಪುಗಳು ವಿಚಾರದಲ್ಲಿ ನಾನೊಂದು ಸಣ್ಣದು ಹೇಳಲೇಬೇಕು. ಮುಸ್ಸಂಜೆ ಮಾತು ಅಂತಕ್ಕಂಥ ಒಂದು ಚಿತ್ರವನ್ನು ನೋಡಿದಂಥ ಸಂದರ್ಭದಲ್ಲಿ ಪ್ರಸಾದ್ ಲ್ಯಾಬ್ರೇಟರಿನಲ್ಲಿ ನಾನು ಆಚೆ ಕಡೆ ಬಂದು, ಸುರೇಶ್ ಜೈನ್ ಇವತ್ತಿಲ್ಲ.
ಎಲ್ಲರಿಗೂ ನಮಸ್ಕಾರ. ನೀನಾಸಂ ಕಿಟ್ಟಿಯವರು ಹೇಳಿದಾಗೆ ಸ್ಪಷ್ಟವಾಗಿ ಪ್ರಾಮಾಣಿಕವಾಗಿ ಖಂಡಿತ ಚಿತ್ರ ಬಿಡುಗಡೆಗೆ ಮುಂಚೆ ಪ್ರತಿಯೊಬ್ಬರಿಗೂ ಸಹ ಪ್ರಾಮಾಣಿಕ ಪ್ರಯತ್ನನೇ ಮಾಡ್ತಾ ಇರ್ತಾರೆ. ನಮ್ಮ ಪ್ರಾಮಾಣಿಕ ಪ್ರಯತ್ನಗಳು ದುಡ್ಡು ಕೊಡೋ ಪ್ರೇಕ್ಷಕರಿಗೆ ಇಡಿಸೋ ರೀತಿಯಲ್ಲಿ ನಾವು ನೋಡಬೇಕಾಗತ್ತೆ. ಆತ ಏನು ಮನಸ್ಸು ಮಾಡಿದ್ರೆ ಒಂದೇ ಶೋನಿಂದ ಒಂದು ವಾರದ ಒಳಗೆ ಹೊಸ ಪರಿಚಯಸ್ಥ ನಾಯಕ ನಟಗಳನ್ನು ಈರು ದೊಡ್ಡ ದೊಡ್ಡ ಮಟ್ಟದಕ್ಕೆ ಕೊಡುವಷ್ಟು ಸಾಮರ್ಥ್ಯ, ಅದೇ ಥರ ನಿರ್ದೇಶಕರಾಗಲಿ, ನಿರ್ಮಾಪಕರನ್ನಾಗಲಿ, ಉಳಿದ ತಾರಾ ಬಳಗಗಳಾಗಲಿ, ಅವರೆಲ್ಲವನ್ನ ಮೆಚ್ಚಿ ಅವರ ಮುಂದಿನ ಚಿತ್ರರಂಗದಲ್ಲಿ ಹಿರಿ ಅಂತೇಳಿ ಅಭಯವನ್ನು ನೀಡುವಂಥವ್ರು ಯಾರಪ್ಪ ಅಂತಂದ್ರೆ ನಮ್ಮ ಚಿತ್ರರಂಗದಲ್ಲಿ ಪ್ರೇಕ್ಷಕರು. ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲೋ ರೀತಿಯಲ್ಲಿ ಚಿತ್ರಗಳು ತಯಾರಾಗಬೇಕು. ನಿಮ್ಮ ಹಾಡುಗಳನ್ನು ನೋಡಿದಾಗ ನೀವೇನು ಕತೆ ಫುಲ್ ಏನು ತೋರಿಸಿಲ್ಲ ನಮಗೆ, ಹಾಡಿನ ಬ್ಯಾಕ್ಗ್ರೌಂಡ್ ಹೇಳಿದಾಗ ಸಾಂಸಾರಿಕ ಸಂಬಂಧಪಟ್ಟಂಥ ಚಿತ್ರದ ಕತೆ ಅಂತೇಳಿ ಕಂಡು ಬರ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಒಬ್ಬ ಪ್ರದರ್ಶಕನಾಗಿ ನಾನು ಕಂಡ ಅನುಭವದಲ್ಲಿ ಮತ್ತು ನಮ್ಮ ಹಿರಿಯರು ಈ ಚಿತ್ರರಂಗ ಒಪ್ಪಿ ಮೆಚ್ಚಿ ಆರಾಧಿಸಿದಂಥ ಶ್ರೀ ಸಿದ್ಧಗಂಗಯ್ಯನವರು ವಾಣಿಜ್ಯ ಮಂಡಳಿಯ ಸಕ್ರಿಯ ಆಡಳಿತದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರ ಜೊತೆ ನಾನು ಇದ್ದಂಥ ಸಂದರ್ಭದಲ್ಲಿ ಅವರೊಂದು ಮಾತನ್ನು ಹೇಳೋರು, ಅವ್ರು ಹೇಳಿದ್ದು ಇಲ್ಲಿ ಹೇಳ್ತೀನಿ ತಿರ್ಗಾ. ಚಿತ್ರ ಚಿತ್ರಮಂದಿರಕ್ಕೆ ಬರಕ್ಕಿಂತ ಮುಂಚೆ ಎಷ್ಟು ತಪ್ಪುಗಳು ಬೇಕಾದ್ರೂ ಸರಿಪಡಿಸ್ಬೋದು. ಚಿತ್ರ ಬಿಡುಗಡೆ ಆದ್ಮೇಲೆ ತಪ್ಪನ್ನು ಸರಿಪಡಿಸ್ತೀನಿ ಅಂತ ಹೇಳೋದಿದೆಯಲ್ಲ, ಅದು ದೊಡ್ಡ ತಪ್ಪು. ಅವ್ರು ಹೇಳ್ತಾ ಇದ್ದೇನು ಅಂದರೆ, ಒಬ್ಬ ನಿರ್ದೇಶಕನಿಗೆ ನಾನು ಮಾಡಿದ್ದೆ ಸರಿ ಅನ್ನೋ ಭಾವನೆ ಇರುತ್ತೆ, ಒಬ್ಬ ನಾಯಕ ನಟಿಗೆ ನಾನು ಮಾಡಿದ್ದೇ ಸರಿ ಅನ್ನೋ ಭಾವನೆ ಇರುತ್ತೆ, ನಿರ್ಮಾಪಕನಿಗೆ ಹಣನ ಹಾಕಿ ಮತ್ತೆ ಏನು ಬೇಡ ಸದ್ಯ ಬಿಡುಗಡೆ ಆದ್ರೆ ಸಾಕಪ್ಪ ಅನ್ನೋ ಕೆಲವು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅವರು ಇರ್ತಾರೆ. ಈ ಎಲ್ಲ ಗೊಂದಲಗಳ ನಡುವೆ ಪಿಕ್ಚರ್ ಬಂದಾಗ ಎಲ್ಲೋ ಒಂದು ಎರಡು ಭಾಗಗಳು ಪ್ರೇಕ್ಷಕ ಹಿಡಿಸ್ತಿಲ್ಲ ಅಂದ್ರೆ ಅದು ನೆಗೆಟಿವ್ ಪಾಯಿಂಟ್ಸ್ ಆಗುತ್ತೆ. ಆ ರೀತಿ ಆಗದೆ ಇರೋದಕ್ಕೆ ಚಿತ್ರತಂಡದ ಕೈಲಿ ಸಾಧ್ಯ ಇದೆ. ಅದು ಹೇಗಪ್ಪ ಅಂದ್ರೆ, ಒಂದು ಚಿತ್ರ ಹಾಗೆ ಪ್ರೇಕ್ಷಕರಿಗೆ ಬರೋದಕ್ಕಿಂತ ಮುಂಚೆ ಒಂದು ನಲವತ್ತು ಜನ ಮೂವತ್ತು ಜನ ಎಲ್ಲ ಸರ್ಕಲಲ್ಲಿರುವಂಥವ್ರನ್ನ ಕರೆಸಿ ಕೂಡಿಸಿ ಅವರಿಗೆ ಚಿತ್ರನ ತೋರಿಸ್ಬೇಕು. ಅಲ್ಲಿ ಎಲ್ಲಿ ಅವರ ಮುಖದಲ್ಲಿ ನೆಗೆಟಿವ್ ಬರುತ್ತೆ, ಇದು ಬೇಕಾಗಿದ್ಯಾ? ಯಾಕೆಂದ್ರೆ